ವೀಕ್ಷಕರೇ, ವಿಶೇಷವಾದಂಥ ವಿಡಿಯೋಗೆ ತಮ್ಮೆಲ್ಲರಿಗೂ ಸ್ವಾಗತ. ನೋಡಿ, ನಿಮ್ಮ ಜಾತಕದಲ್ಲಿ ಶುಕ್ರ ದೋಷವಿದ್ದರೆ ಅಥವಾ ಶುಕ್ರನ ಅದೃಷ್ಟ ನಿಮಗೆ ಇಲ್ಲವಾದರೆ ಭಯಭೀತರಾಗಬೇಡಿ. ಇದಕ್ಕೆ ನೀವೇ ಪರಿಹಾರಗಳನ್ನು ಮಾಡಿಕೊಳ್ಳಬಹುದು. ಆದರೆ ಈ ರೀಲ್ ಮಿಸ್ ಆಗೋಕ್ಕೂ ಮೊದಲು ವಿಡಿಯೋ ಸೇವ್ ಮಾಡಿಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ನಮ್ಮ ಪೇಜನ್ನು ಫಾಲೋ ಮಾಡಿ. ನಿಮ್ಮ ಜಾತಕದಲ್ಲಿ ಶುಕ್ರ ದೋಷವಿದ್ದರೆ ಪ್ರೀತಿಯಲ್ಲಿ ತೊಂದರೆ, ಸಂಬಂಧಗಳಲ್ಲಿ ಮೋಸ, ಜೊತೆಗೆ ಜೀವನದಲ್ಲಿ ಅಶಾಂತಿ ಮತ್ತು ಹಣಕಾಸಿನ ಸಮಸ್ಯೆ, ವ್ಯಾಪಾರ ವ್ಯವಹಾರದಲ್ಲಿ ತೊಂದರೆ. ಹಾಗಾದರೆ ಇದಕ್ಕೆಲ್ಲ ನೀವು ಮಾಡಬೇಕಾದ ಪರಿಹಾರ ಏನೆಂದರೆ, ಶುಕ್ರವಾರ ಬೆಳಗ್ಗೆ ಏಲಕ್ಕಿ ನೀರಿನಿಂದ ಸ್ನಾನ ಮಾಡಿ, ಲಕ್ಷ್ಮೀದೇವಿ ಹಾಗೂ ಇಂದ್ರಾಣಿ ದೇವಿಯನ್ನು ಆರಾಧನೆ ಮಾಡಿ, ಅಕ್ಕಿ, ಬಿಳಿ ಚಂದನ, ಬಿಳಿ ಉಡುಪು, ಸಕ್ಕರೆ, ಏಲಕ್ಕಿ, ತುಪ್ಪ ಮತ್ತು ಬಿಳಿ ಹೂವುಗಳಂಥ ವಸ್ತುಗಳನ್ನು ದಾನ ಮಾಡಬೇಕು. ಇದಿಷ್ಟು ಪರಿಹಾರಗಳನ್ನು ನೀವು ಮಾಡುವುದರಿಂದ ಶುಕ್ರಗ್ರಹ ಅನುಗ್ರಹ ಸಿಗುತ್ತದೆ ಮತ್ತು ಶುಕ್ರದೋಷ ನಿವಾರಣೆ ಆಗುತ್ತದೆ. ಇನ್ನು ವೀಕ್ಷಕರೇ, ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ಸಂಖ್ಯೆಗೆ ಕರೆ ಮಾಡಿ ನಿಮ್ಮ ಅಪಾಯಿಂಟ್ಮೆಂಟ್ ಬುಕ್ ಮಾಡಿಕೊಳ್ಳಿ.